ದೇವಸ್ಥಾನ ಫಸ್ಟ್ ನಾವು ಹತ್ರ, ಯಾಕಂದರೆ ದೇವಸ್ಥಾನ ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರೋದು. ಈ ಥರ ನೀವು ಇವಾಗ ಈ ಥರ ನಮ್ಮನ್ನ ನೋಡ್ತಿದ್ದೀರಾ, ನಾವು ಹಿಂಗಿರ್ಲಿಲ್ಲ ಅಂತ ಅನ್ಸುತ್ತೆ. ತುಂಬ ಕಷ್ಟನೇ ಪಟ್ಟಿರೋದು ಅಪ್ಪ ಕೂಡ. ನಾನೆಲ್ಲ ಕಷ್ಟಪಟ್ಟು ಅವನ್ನ ಪುಷ್ ಮಾಡ್ಬೇಕಂತ ಹೋಗ್ತಿದ್ದೀನಿ, ಬಟ್ ಅಲ್ಲಿ ಏನೋ ಒಂದು ಇರಿಟೇಟ್ ಆಗೋ ಥರನೇ ಆಗ್ತಿತ್ತು ಕೆಲವೊಂದು ಘಟನೆಗಳೆಲ್ಲ ನನಗೆ. ಬಟ್ ಈ ಒಂದು ಕನಸು ನನ್ಸಾಗಿರೋದು ಈಗ ನಮ್ಮ ರಾಣಿ ಅಮ್ಮನಿಂದ. ಒಂದು ಒಳ್ಳೆ ಕತೆ ಬೇಕು ಅಂತ ಹೇಳಿ ಚಿನ್ನಾರಿ ಮುತ್ತ 2 ಮಾಡೋಣ ಅಂತ ಇತ್ತು ಆ್ಯಕ್ಚುಲಿ. 2 ವರ್ಕ್ಶಾಪ್ ಅಷ್ಟರಲ್ಲೇ ಭರಣ ಸರ್ ಹೇಳಿದ್ರಂತೆ, ಇಲ್ಲ ಅವನಿಗೆ ಟ್ಯಾಲೆಂಟ್ ಇದೆ, ವೇಸ್ಟ್ ಮಾಡಬೇಡ ಅಂತ ಹೇಳು, ಅವಳಿಗೆ ಏನೋ ಒಂದು cinema ಮಾಡಂಗಿರಿ ಈಗಲೇ ಮಾಡಬೇಡ ಕೇಳು ಅಂತ ಹೇಳಿದರು. ಅಂಗಡಿಲೇ ನಮ್ಮ ಕ್ರೌಡ್, ಹ್ಯೂಜ್ ಕ್ರೌಡ್ ಗೊತ್ತೇ ಇರುತ್ತೆ ನಿಮಗೆ, ಅಂಥ ಕ್ರೌಡ್ ಮಧ್ಯದಲ್ಲಿ ಕೂತ್ಕೊಂಡು ಕತೆ ಹೇಳಿದ್ರು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ತುಂಬ ಇಷ್ಟ ಆಯಿತು ನನಗೆ ಕತೆ ಅಂತೂ. ಆದರೆ ಬಜೆಟ್ ನೋಡಿದ್ರೆ ಅದು ನಮ್ಮ ಮಾಡೋಕ್ಕಾಗದಿರೋ ಥರ ಇತ್ತು.
ಓಕೆ
ನನ್ನ ಮಗನೇ ಏನು ಹೇಳ್ದ ಗೊತ್ತಾ, ಏನಮ್ಮ ಇಷ್ಟು ಸಿಂಪಲ್ cinema ಮಾಡಿದ್ದು, ಹೆಂಗಿದೆ ಸಿನಿಮಾಗಳೆಲ್ಲ ಅಂತ ಹೇಳ್ತಾನೆ.
ಓಕೆ
ಇಲ್ಲೋ ಮಕ್ಕಳು cinema ಅಂದರೆ ಹಿಂಗೆ ಮಗನೇ ಮಾಡಬೇಕು, ನಾವು ಮಾಡಿರೋದು ಮಕ್ಳು cinema, ಮಕ್ಳು cinema ಜನ ಹೆಂಗೆ ತೊಗೊಳ್ತಾರೋ ಏನೋ ಅಂತ ನಮಗೆ ಗೊತ್ತಿಲ್ಲ.
ಓಕೆ.
ಅಂತ ಸ್ಟಾರ್ cinema ಮಧ್ಯೆ ನಾವು ದೊಡ್ಡ ಕಾಂಪಿಟೇಟರ್ ಅಲ್ಲ. ಎಲ್ಲ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ನಾವು ಖಂಡಿತ ಈ cinema ತೋರಿಸ್ಲೇಬೇಕು, ಅದು ಉಚಿತವಾಗಿ ತೋರಿಸ್ಬೇಕು ಅನ್ನೋದು ನಾವು ಪೂರ್ತಿಯಾಗಿ ನಾವು ಪ್ಲ್ಯಾನ್ ಅನ್ನೋದಕ್ಕಿಂತ ಡಿಸೈಡ್ ಮಾಡಿಬಿಟ್ಟಿದೀವಿ.
ಡನ್.
ಆ್ಯಕ್ಚುಲಿ ನಂದು ಸಣ್ಣ ಸಿನಿಮಾನೇ ಇರ್ಬೋದು, ಆದರೆ ದೊಡ್ಡ ಮಟ್ಟದಲ್ಲಿ ಮಕ್ಕಳಿಗೆ ರೀಚ್ ಆಗಬೇಕು ಅನ್ನೋದು ಇಷ್ಟ ಇದೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to cycle gap YouTube channel. ನಾನು ನಿಮ್ಮ ರಾಹುಲ್ ಮಾತಾಡ್ತೀನಿ. ಇದೇ ಆಗಸ್ಟ್ 9ಕ್ಕೆ ಜೀನಿಯಸ್ ಮುತ್ತ cinema ರಿಲೀಸ್ ಆಗ್ತದೆ. ಆ ಚಿತ್ರದ ನಿರ್ಮಾಪಕರು, ಪ್ರೊಡ್ಯೂಸರ್ ಅಂತಲೇ ಹೇಳ್ಬೋದು. ಬನ್ನಿ ಮಾತಾಡ್ಸ್ಕೊಳೋಣ ಅಂತ. ಮೇಡಮ್ ನಮಸ್ಕಾರ, ಹೇಗಿದ್ದೀರಾ ಮೇಡಮ್?
ನಮಸ್ತೆ, ಚೆನ್ನಾಗಿದೆ, ನೀವು?
ಹಾಂ ಮೇಡಮ್ ಚೆನ್ನಾಗಿದ್ದೀನಿ. ಫಸ್ಟ್ ಬಂಡಿ ಮಕ್ಕಳ ದೇವಸ್ಥಾನ ಬಂದಾಗ ನಿಮ್ಮ ಹತ್ರನೇ ಈಡಿಗ ಇಸ್ಕೊಂಡು ನಾವು ಪೂಜೆ ಮಾಡಿಸ್ಕೊಂಡು ಇವತ್ತು ನಿಮಗೆ interview ಮಾಡ್ತಿದ್ದೀನಿ ಅನ್ನೋದು ಗೊತ್ತಾಗ್ತದೆ.
<laughs> ನನಗೆ ಖುಷಿ ಆಗ್ತದೆ ಆ್ಯಕ್ಚುಲಿ. ನಮ್ಮದು ಬಿಸ್ನೆಸ್ಸೇ ಬೇರೆ.
ಓಕೆ,
ಇವತ್ತು ಒಂದು ಈ cinema ಮೂಲಕ ನಾನು ಇಲ್ಲಿ ಬಂದು interview ಕೊಡ್ತೀನಿ, ಯಾಕಂದ್ರೆ ನಾವು ಇಲ್ಲಿವರೆಗೂ ನೀವು ನೋಡಿದ್ದೀರಿ, ನಾನು ಯಾವತ್ತೂ ಯಾವುದು interview ಅಂತ ಮಾತಾಡಿಲ್ಲ.
ಹೌದು,
ಬಟ್ ಇವತ್ತು ಕ್ಯಾಮ್ರಾ ಮುಂದೆ ಮಾತಾಡೋ ಅವಕಾಶ ಸಿಕ್ಕಿದೆ. Thank you ನಿಮಗೂ ಕೂಡ ಬಂದಿದ್ದಕ್ಕೆ.
thank you madam. ನೀವು ಕೂಡ ಹೇಳ್ತಿದ್ದೀರಿ ನಾನು ಒಬ್ಬ ಆ್ಯಂಕರ್ ಆಗಿದ್ದೆ, ಈಗ ಪ್ರೊಡ್ಯೂಸರ್ ಆಗಿದ್ದೀರಿ ಅಂತ.
ಹಾಂ, ಹೌದು.
ಆ ನಿಮ್ಮ ಜರ್ನಿ ಹೇಗಿತ್ತು ಮೇಡಮ್?
ಇಲ್ಲ, ಸಿ ಬ್ಯಾಂಗ್ಳೂರ್ಗೆ ನಾನು 2000ರಲ್ಲಿ ವರ್ಕ್ ಮಾಡ್ತಿದ್ದೆ ಆ್ಯಕ್ಚುಲಿ.
ಓಕೆ
ಅದು ಒಂದು, ಅದು ಬೇರೆ ಥರ ಇದೆ, ಅದು ಪರ್ಸ್ನಲ್ ಹೇಳೋದು ಬೇಡ ನಮಗೆ. ಸೊ 1 ಇಯರ್ ತನಕ ನಾನು ವರ್ಕ್ ಮಾಡಿದೆ ಆ್ಯಕ್ಚುಲಿ.
ಓಕೆ ಓಕೆ.
ಅದು ಲೈವ್ ಪ್ರೋಗ್ರಾಮಲ್ಲಿ ನಾನು ವರ್ಕ್ ಮಾಡಿದ್ದು.
ಹ್ಞೂ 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 ಹ್ಞೂ.
ನಮಗಾದರೆ ಅಷ್ಟು ನನಗೆ ಬೇಸಿಕ್ ನಾಲೆಜ್ ಇಲ್ಲ ಆ ಟೈಮಲ್ಲಿ, ಯಾಕಂದರೆ ಆ್ಯಂಕರಿಂಗ್ ಅಂದರೆ ಹೇಗೆ ಏನು ಅನ್ನೋದು ಗೊತ್ತಿಲ್ಲ.
ಓಕೆ. ಹ್ಞೂ,
ಆ ಟೈಮಲ್ಲಿ ಹೋಗಿ ಮಾಡ್ತಾ ಮಾಡ್ತಾ ಅದು ಲೈವ್ ಶೋ ಅಂತ ಬಂದಾಗ ನಿಮಗೆ ಗೊತ್ತಾಗತ್ತೆ, ನ್ಯಾಚುರಲ್ ಆಗಿ ಮಾತಾಡ್ತಾ ಮಾತಾಡ್ತಾ ನಾವು ಸ್ವಲ್ಪ ಸ್ವಲ್ಪ ಕಲ್ತ್ಕೊಂಡ್ಬಿಟ್ಟಿರ್ತೀವಿ.
ಕರೆಕ್ಟ್, ಹೌದು, ಕರೆಕ್ಟ್.
ಸೊ ಹಂಗಾಗಿ 1 ಅವರ್ ಕಾರ್ಯಕ್ರಮ ಅದು ಆ್ಯಕ್ಚುಲಿ ನಡೆಸ್ತಾ ಇದ್ದಿದ್ದು ಲೈವ್ ಶೋ. ಆ ಸಿ ಬ್ಯಾಂಗ್ಳೂರಲ್ಲಿ ಏನಂದರೆ ಚೆನ್ನೈ ಟೀಮ್ ಬರ್ತಾಯಿತ್ತು. ಚೆನ್ನೈ ಟೀಮ್ ಬಂದು 2 ಎಪಿಸೋಡ್ನ ರೆಕಾರ್ಡ್ ಮಾಡ್ಕೊಂಡ್ಬಿಡ್ತೀವಿ.
ಹ್ಞೂ ಹ್ಞೂ.
ಅಂದರೆ ಒಂದು ಲೈವ್ ಹೋಗ್ತಿತ್ತು, Continue live ಹೋಗೋದನ್ನ ಇನ್ನೊಂದು ರೆಕಾರ್ಡೆಡ್ ಶೋ ಅವರು ಪ್ಲೇ ಮಾಡ್ತಿದ್ರು, ಟೆಲಿಕಾಸ್ಟ್ ಆಗ್ತಿತ್ತು.
Correct. Okay okay
Fraser ಟೌನಲ್ಲಿ ನಾವು ವರ್ಕ್ ಮಾಡ್ತಿದ್ವಿ ಮುಂಚೆ.
okay.
ಹಾಂ,
ಮೇಡಮ್, ನಿಮಗೂ ಮತ್ತು ದೇವಸ್ಥಾನ ಚಿತ್ರರಂಗಕ್ಕೂ ತುಂಬ ಹತ್ರನೇ ಇರುತ್ತೆ.
ಹೌದು.
ಈಗ ನೀವು ಪ್ರೊಡ್ಯೂಸರ್ ಆಗಿದ್ದೀರಾ, ನಿಮ್ಮ ಮಗ cinema ಎಂಟ್ರಿ ಕೊಟ್ಟಿದ್ದಾರೆ. ಈ ಮಕ್ಕಳ cinema ಮಾಡ್ಬೇಕಂತ ಯಾವಾಗಿಂದ ಇತ್ತು ಮ್ಯಾಮ್ ಕ್ರೇಜ್ ನಿಮಗೆ?
ಇವಾಗ ನೀವು ದೇವಸ್ಥಾನ ಅಂದಿದ ತಕ್ಷಣ ದೇವಸ್ಥಾನ ಫಸ್ಟ್ ನಾವು ಹತ್ರ, ಯಾಕಂದರೆ ದೇವಸ್ಥಾನ ನಮ್ಮ ವಂಶ ಪಾರಂಪರ್ಯವಾಗಿ ಬಂದಿರೋದು.
ಹೌದು
ನಾವೀಗ ನಾವೇನು ಮಾಡ್ತಿದ್ದೀವಿ, ನಾವು 7th ಜನ್ರೇಷನಲ್ಲಿ ನಮ್ಮ ತಂದೆ ಅಂದರೆ ತಂದೆಯವರ ತಾಯಿ ಅವರೆಲ್ಲ ಆ ಥರ ಹೋದಾಗ ಪೂಜಾರಮ್ಮ ಪದ್ಧತಿ ಇತ್ತು ಅಲ್ಲಿ.
ಹೌದು. ಓಕೆ.
ಆಮೇಲೆ ಅಪ್ಪ ಯಾವಾಗ ಫುಲ್ ಟೈಮು ಅಲ್ಲೇ ವರ್ಕ್, ಫುಲ್ ಪ್ಲೆಜ್ಡಾಗಿ ವರ್ಕ್ ಮಾಡ್ತಾರೋ, ಸೊ ಅವಾಗಿಂದ ನನ್ನ ತಮ್ಮ ಮಾಡ್ತಿದ್ದಾನೆ. ಸೊ ದೇವಸ್ಥಾನನೂ ಇಂಪ್ರೂವ್ ಆಯಿತು ಒಂಥರ.
ಹ್ಞೂ ಹ್ಞೂ
ಯಾಕಂದರೆ ಪೂಜಾರಮ್ಮ ಅಂತ ಇದ್ದಾಗ ಏನಾಗ್ತಿತ್ತು, ಹೆಂಗಸ್ರು ಮಾಡುವಾಗ ಅಷ್ಟೊಂದೆಲ್ಲ ಏನು ಮಾಡಬೇಕು ಹೇಗೆ, ಜಸ್ಟ್ ಪೂಜೆ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಮೈ ಮೇಲೆ ನಮ್ಮ ಅಜ್ಜಿಯವರಿಗೆ ದೇವ್ರು ಬರ್ತಿತ್ತಂತೆ.
ಓಕೆ.
ಸೊ ಹಿಂಗೆಲ್ಲ ನಡೀತಿತ್ತು ಅಷ್ಟೇ. ಆದರೆ ಫುಲ್ ಒಬ್ಬ ಗಂಡಸು ಅಲ್ಲಿ ನಿಂತ್ಕೊಂಡು ಒಂದು ಆ ಪ್ರದೇಶ ಹೇಗಿತ್ತು ಅನ್ನೋದು ಹಳಬ್ರಿಗೆ ಕೇಳಿದ್ರೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನೀವಾಗಿನ ನೋಡೋರಿಗೆ ತುಂಬ ಜನ ಬರ್ತಿದ್ದಾರೆ, ಸೊ ತುಂಬ ಕಮರ್ಷಿಯಲ್ ಆಗಿ ಥಿಂಕ್ ಮಾಡ್ತಾರೆ, ಓ ಹಿಂಗಿದೆ ಅಂತ.
ಹೌದು ಹೌದು. ಕರೆಕ್ಟ್
ಆದರೆ ನಾವು ಆರ್ಟ್ ಕಾಲದಿಂದನೂ ಈ ಥರ ಒಂದು ಇದ್ರಲ್ಲಿ ಕಷ್ಟಪಟ್ಕೊಂಡೇನೆ. ಯಾಕಂದ್ರೆ ನಮಗೇನು ಇವಾಗ ಈ ಥರ ನೀವು ಇವಾಗ ಈ ಥರ ನಮ್ಮನ್ನ ನೋಡ್ತಿದ್ದೀರಾ, ನಾವು ಹಿಂಗಿರ್ಲಿಲ್ಲ ಅಂತ ಅನ್ಸುತ್ತೆ.
ಕರೆಕ್ಟ್.
ತುಂಬ ಕಷ್ಟನೇ ಪಟ್ಟಿರೋದು ಅಪ್ಪ ಕೂಡ.
ಓಕೆ.
ಆದರೆ ನನಗೆ ಈ ಒಂದು cinema ಅನ್ನೋದು ಯಾವ ಥರ ಬಂತು ಅಂದರೆ, ನಾ ಆರ್ಕೆಸ್ಟ್ರಲ್ಲಿ ವರ್ಕ್ ಮಾಡ್ತಿದ್ದೆ, ನಿಮ್ಗೆ ಹೇಳಿದ್ನಲ್ಲ, ಆ್ಯಂಕರಿಂಗಾಗಿ ವರ್ಕ್ ಮಾಡಿದ್ದೀನಿ.
ಕರೆಕ್ಟ್.
ಸೊ ಇವೆಂಟ್ಸಲ್ಲಿ ವರ್ಕ್ ಮಾಡಿದ್ವಿ.
ಓಕೆ.
ಆಮೇಲೆ ಕೆಲವೊಂದು ಸೀರಿಯಲ್ ಕೂಡ ಮಾಡಿದ್ದೀನಿ 2007ವರೆಗೂ.
ಓ.
ಈಗ ನನ್ನ ಮಗ ಜೀನಿಯಸ್ ಮುತ್ತಲ್ಲಿ ಏನು ಆ್ಯಕ್ಟ್ ಮಾಡಿದ್ದಾನೆ, ಅವನು 2007 ಬಾರ್ನ್, ಅಲ್ಲಿ ತನಕ ಕೂಡ ಕೆಲವೊಂದು ಸೀರಿಯಲ್ಗಳು ಆ್ಯಕ್ಟ್ ಮಾಡಿದ್ದೀನಿ ನಾನು ಕೂಡ.
Okay okay.
ಅದಾದಮೇಲೆ ನಂಗೆ ಸಾಧ್ಯ ಆಗ್ತಿರ್ಲಿಲ್ಲ. ಆದ್ರೂ ಒಂದೊಂದು ಮಧ್ಯೆ ಮಧ್ಯೆ ಎಲ್ಲೆಲ್ಲೋ ಪ್ಯಾಷನ್ಗೋಸ್ಕರ ಇದು ಸ್ಕಿಟ್, ಕಾಮಿಡಿ ಸ್ಕಿಟ್ ಶೋಸ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾಟಕಗಳೆಲ್ಲ ಅಭಿನಯಿಸ್ತಿದ್ದೆ. ಸೊ ಈ ಥರ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೋಗ್ತಾ ಹೋಗ್ತಾ ತೀರಾ ಆಗಲಿಲ್ಲ. ಯಾಕಂದ್ರೆ ದೇವಸ್ಥಾನ ಯಾವಾಗ ಇಂಪ್ರೂವ್ ಆಗ್ತಾ ಇದೆ 2014ಇಂದ. ನಾನು ಅಲ್ಲಿ ತಡೆಯದ ಅಂಗಡಿ ನೀವು ನೋಡಿರ್ತೀರಿ, ನಮ್ಮಲ್ಲಿ ಮೇಯ್ನ್ ಪದ್ಧತಿ ಇರೋದೇ ತಡೆ ಇದೆ.
ಹೌದು ಹೌದು. ಕರೆಕ್ಟ್.
ಸೊ ಆ ಒಂದು ತಡೆ ಅಂಗಡಿ ನನ್ನ ಇನ್ಚಾರ್ಜಲ್ಲೇ ಇರೋದ್ರಿಂದ ಅಪ್ಪ ನಾನು ಮಾಡಲೇಬೇಕು, ಯಾಕಂದ್ರೆ ವಂಶದಲ್ಲಿ ಬಂದಿರೋ ವೃತ್ತಿ, ಇದನ್ನ ಮಾಡದೆ ನೀನು ಆಚೆಗೆ ಹೋಗೋಕ್ಕಾಗಲ್ಲ ಅಂದರು.
ಹ್ಞೂ ಹ್ಞೂ ಹೌದು.
ಇನ್ನು ಗಂಡನ ಜೊತೆ ಸೇರಿದಾಗ ಇದೆಲ್ಲ ನಡೀತು ಒಂದು ಪಾರ್ಟಲ್ಲಿ.
ಓಕೆ ಓಕೆ
ಸೊ ಇವಾಗ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ಹೇಳಿ 2014ರಲ್ಲಿ ಸ್ಟಾಪ್ ಮಾಡಿದ್ದೆ.
ಓಕೆ.
ಅದಾದ ನಂತರ ಸ್ವಲ್ಪ ಅದೇ ಅಲ್ಲೇ ಸಿನಿಮಾದವರೆಲ್ಲ ಬರ್ತಾರೆ, ನಿಮ್ಗೆ ಗೊತ್ತಿದೆ, cinema ಮುಹೂರ್ತಗಳಾಗತ್ತೆ, ಮತ್ತು ಸೀರಿಯಲ್ಗಳು ಪ್ರತಿದಿನ ಎಷ್ಟೋ ಶೂಟಿಂಗ್ಗಳು ಗೊತ್ತಾಗೋದೇ ಇಲ್ಲ ಯಾರಿಗೂ, ಆ ಥರ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ.
ಹೌದು ಹೌದು ಹೌದು.
ಈ ಮಧ್ಯ ಅದೇ ಈ ಕನೆಕ್ಷನ್ ಹಾಗೇ ಉಳ್ಸ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
2014ರಲ್ಲಿ ಎಲ್ಲ ನಿಲ್ಲಿಸಿದ್ರು ಕೂಡ ಏನು ಒಂದು ಆರ್ಟಲ್ಲಿ ನಾವೇನು ಮುಂದೆ ಹೋಗ್ಬೇಕು ಅನ್ನೋದಿತ್ತು, ಸೊ ಎಲ್ಲ ನಿಲ್ಸ್ಕೊಂಡು ಬಂದಿದ್ದೆ.
ಹ್ಞೂ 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 ಓಕೆ.
ಇದ್ರ ಮಧ್ಯದಲ್ಲಿ ನನ್ನ ಮಗನ್ನ 2007 ಬಾರ್ನ್ ನಾನು ಹೇಳಿದ್ನಲ್ಲ, 11 ಅನ್ಸುತ್ತೆ, ಅವನಿಗೆ 4 ಇಯರ್ಸ್ ಇರುವಾಗ ನಾನು ನಾಟಕ ಮಾಡೋಕ್ಕೆ ಅಂತ ಹೋಗಿದ್ದೆ ಒಂದು ಕಡೆ.
ಹೌದು. ಓಕೆ.
ಅಂದರೆ ನನಗೆ ತುಂಬ ಪ್ರೊಫೆಷ್ನಲ್ ಆಗಿ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬಿಸ್ನೆಸ್ ಇರೋದ್ರಿಂದ ನಿಮ್ಗೆ ಅರ್ಥ ಆಗುತ್ತೆ.
ಗೊತ್ತಾಯ್ತು. ಹೌದು.
ಸೊ ಅಲ್ಲಿ ಹೋದಾಗ ನನಗೆ ನೀನಾಸಂ ಜೋಸೆಫ್ ಸರ್ ಹೇಳಿದ್ರು, ನನ್ನ ಮಗ ಏನು 4 ಇಯರ್ಸ್ ಇದ್ದಾಗ ಅಲ್ಲಿ ಏನು ಟೀಮು ಒಂದು 12 ಜನ 10 ಜನ ನಾವೇನಿದ್ದೀವಿ, ಎಲ್ಲಾರ್ದು ಒಂದು ಏನಿದೆ ಡೈಲಾಗಲ್ಲಿ ಬರ್ತಾ ಇದೆ ನಾಟಕದಲ್ಲಿ, ಇವನು ಪೂರ್ತಿ ಎಲ್ಲಾರ್ದು ಹೇಳೋನು, ಮಾಡ್ತಾ ನೋಡ್ತಾ ನೋಡ್ತಾ ಜಸ್ಟ್ ಅವನೇ ಹೇಳೋನು.
ಓಕೆ. ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಅವ್ರು ಅಂದರು ಜೋಸೆಫ್ ಸರು, ಇಲ್ಲಮ್ಮ ಅವನಿಗೆ ತುಂಬ ಗ್ರಾಸ್ಪಿಂಗ್ ಪವರ್ ಇದೆ, ಆ್ಯಕ್ಟಿವ್ ಆಗಿದ್ದಾನೆ, ನಾನು ಮಂಗಳಾಗ ಹೇಳ್ತೀನಿ, ಯಾಕಂದ್ರೆ 5 ಇಯರ್ಸ್ ಮೇಲೆ ತೊಗೊಳ್ಳೋದವರು, ಅಲ್ಲಿವರೆಗೂ ತೊಗೊಳ್ಳಲ್ಲ ಅವರು ಒಂದು ಆ್ಯಕ್ಟಿಂಗ್ ಸ್ಕೂಲಲ್ಲಿ.
ಓಕೆ. ಕರೆಕ್ಟ್.
ಬಟ್ ಆದರೆ ನಾನು ಹೇಳಿ ಇನ್ಫ್ಲೂಯೆನ್ಸ್ ಮಾಡಿ ಅಂತ ಹೇಳಿ 4 ಇಯರ್ಸ್ಗೆ ಅವನ್ನ ಅಲ್ಲಿ ಹಾಕಿದ್ರು.
ಓಕೆ.
ಸೊ 6 ವರ್ಕ್ಶಾಪ್ ಅಲ್ಲಿ ಮಾಡಿದ್ದ ಅವ್ನು ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ KH Kalasoudha ಹತ್ರ ಇತ್ತು ನಮ್ಮ ಟೆಂಪಲ್, ಗೊತ್ತಲ್ವ ನಿಮಗೆ.
ಹೌದು.
ಸೊ ಹಂಗಾಗಿ ಅವಾಗ ಕಳಿಸ್ತಿದ್ದೆ. ಅದಾದಮೇಲೆ ಆಗಲ್ಲ, ಯಾಕಂದ್ರೆ ರೆಸಿಡೆನ್ಷಿಯಲ್ಲು ಅದು ಇದು ಮಾಡ್ತಿದ್ದಾರೆ ಅಂತ ಹೇಳಿ ನಾನು ಬೇಡ ಬಿಟ್ಬಿಡೋಣ ಅಂತ ಬಿಟ್ಟಿದ್ದೆ.
ಓಕೆ.
ಬಟ್ ನಾನು ಗೌರಿ ಅಮ್ಮನ ಹತ್ರ ಅಭಿನಯ ತರಂಗಲ್ಲಿ ನಾನು ಕಲ್ತಿದ್ದಿದ್ದು.
Okay
so ಅಲ್ಲಿ ಕೇಳ್ಕೊಂಡು ಅಮ್ಮನ ಕೇಳಿ ಬಿಂಬ 2 ವರ್ಷ ಮಾಡಿಸ್ದೆ ಹಂಗೂ.
okay okay
ಅದಾಗಿ 8 ವರ್ಷ ಆಗ್ತಾ ಆಗ್ತಾ ಅವನಿಗೆ ಯಾವುದು ಚಾನ್ಸ್ ಸಿಗ್ತಾ ಇಲ್ಲ. ಎಷ್ಟೋ ಸಿನಿಮಾಗಳನ್ನು ಮಾಡಿದ್ದಾನೆ. ಸೊ ಮಾಡಿದ್ರು ಅದೇನೋ ಒಂದು ಡೈಲಾಗ್ ಕೊಟ್ಟಿರಲ್ವೋ. ನಾನೆಲ್ಲ ಕಷ್ಟಪಟ್ಟು ಅವನ್ನ ಪುಷ್ ಮಾಡ್ಬೇಕಂತ ಹೋಗ್ತಿದ್ದೀನಿ, ಬಟ್ ಅಲ್ಲಿ ಏನೋ ಒಂದು ಇರಿಟೇಟ್ ಆಗೋ ಥರನೇ ಆಗ್ತಿತ್ತು ಕೆಲವೊಂದು ಘಟನೆಗಳೆಲ್ಲ ನನಗೆ.
okay
ಬೇಡ ಬಿಡಪ್ಪ, ನಾನು ಯಾಕೆ ಇಷ್ಟು ಕಷ್ಟಪಡಬೇಕು ಅಂತ ಹೇಳಿ. ಆದ್ರೂ ಆಮೇಲೆ ಇಸ್ಕಾನ್ ಟೆಂಪಲ್ದೊಂದು ಆ್ಯಡ್ ಮಾಡಿದ್ದ ಆ್ಯಕ್ಚುಲಿ, ಅದು ವರ್ಲ್ಡ್ ವೈಡ್ ಹೋಗಿದೆ.
okay
ಆ ಥರ ಹೋದ್ರೂ ಕೂಡ ಅವನಿಗೇನೋ ಯಾವುದೋ ಒಂದು ಸಕ್ಸೀಡ್ ಅನ್ನೋದು ಕಾಣ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆಮೇಲೆ ಇದಕ್ಕೂ ಮೇಲೆ ಅಂದರೆ ಈಗ ಅಮ್ಮ ಡೈರೆಕ್ಷನ್ ಮಾಡಿದ್ದಾರೆ, ಅವ್ರದ್ದೇ cinema ಅಲ್ಲಮ್ಮ ಕೂಡ ಒಂದು ಸಣ್ಣ ರೋಲ್ ಮಾಡಿಸಿದ್ರಮ್ಮ.
ಓಕೆ
ಸೊ ಅದು ಎಡಿಟ್ ಆಗೋಗಿತ್ತು ಆ್ಯಕ್ಚುಲಿ.
ಓಕೆ
ಅಮ್ಮ ಬಂದು ಬೇಜಾರು ಮಾಡ್ಕೊಂಡ್ರು, ಅಯ್ಯೋ ಬೇಜಾರು ಮಾಡ್ಕೊಂಬೇಡಮ್ಮ, ಏನೋ ಒಂದು ಸಂದರ್ಭ, ಯಾಕಂದ್ರೆ ಪ್ರೊಡ್ಯೂಸರ್ದು ಬೇರೆ ಇರುತ್ತಲ್ವ, ಅವ್ರ ಇಂಟ್ರೆಸ್ಟ್ ಥರ ಇವ್ರು cinema ಮಾಡಬೇಕಿರುತ್ತೆ.
ಓಕೆ
ಸೊ ಹಂಗಾಗಿ ಅದು ಕೂಡ ಎಡಿಟ್ ಆಗೋಯ್ತು. ಹಿಂಗೆ ಬೇಜಾರು ಆಗ್ತಾ ಆಗ್ತಾ ಏನು cinema ಮಾಡೋದು ಏನೋ ಕಷ್ಟ ಅನ್ಸುತ್ತೆ ಅವನಿಗೆ, ಇವನು ಆ್ಯಕ್ಟ್ರ್ ಆಗ್ತಾನೋ ಇಲ್ವೋ ಈ ಥರ ಇತ್ತು ನನಗೆ.
ಓಕೆ
ಮಧ್ಯದಲ್ಲಿ ಬ್ರೇಕ್ ಆಯ್ತಲ್ಲ, ಸೊ ಹಂಗಾಗಿ ಬಿಟ್ಟಿದ್ದೆ.
ಓಕೆ
ಇದೇ ಟೈಮ್ಗೆ ಅವನು ಕೂಡ ಇಲ್ಲಮ್ಮ ಕ್ರಿಕೆಟ್ಗೆ ಹೋಗ್ಬಿಡ್ತೀನಿ ನಾನು, ಯಾಕಂದರೆ ಅದು ಸ್ಪೋರ್ಟ್ಸಲ್ಲಿ ಯಾವಾಗಲೂ ಮುಂದೆ ಇದ್ದರೆ ಆ್ಯಕ್ಟಿಂಗ್ ಯಾವ ಏಜಲ್ಲಿ ಬೇಕಾದರೂ ಮಾಡ್ಕೋಬೋದು, ಸ್ಪೋರ್ಟ್ಸಲ್ಲಿ ಹೋಗ್ತೀನಿ ಅಂತ ಹೇಳ್ದ.
ಹ್ಞೂ ಹ್ಞೂ ಹಾಂ ಕರೆಕ್ಟ್.
ಬಟ್ ಕ್ರಿಕೆಟ್ ಬಗ್ಗೆ ನಮಗೆ ಅಷ್ಟೊಂದು ಐಡಿಯಾ ಇಲ್ಲ, ನಮ್ಮ ಮನೇಲಿ ಯಾರೂ ಇಲ್ಲಲ್ಲ.
ಹ್ಞೂ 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 ಹೌದು ಹೌದು.
ಸೊ ಹಂಗಾಗಿ ಆಮೇಲೆ ಹುಡುಕಿ ಸ್ವಲ್ಪ ವಿವೇಕಾನಂದಲ್ಲಿ ಹಾಕಿದ್ದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲೂ ಶ್ರೀಲಂಕಾ ಟೂರ್ ಕಳಿಸಿದ್ದೆ ನಾನು ಅವನ್ನ.
ಓಕೆ
ಆಟ ಏನೋ ಏನೋ ಏನು ಆಟ ಆಡ್ತಾನೋ ಅದೆಲ್ಲ ನಾವು ನೋಡದೇ ಇರೋರು, ಅದು ನನಗೆ ಇಂಟ್ರೆಸ್ಟ್ ಇಲ್ಲದೆ ಇರೋದು.
ಕರೆಕ್ಟ್.
ಬಟ್ ಟೂರ್ನಮೆಂಟ್ ಅಂತ ಬಂದಾಗ ಅವ್ನ ಎಫರ್ಟ್ ಏನು ಹಾಕಿರ್ತಾನೆ ಗೊತ್ತಿಲ್ಲ, ಬಟ್ ಎಲ್ಲ ಒಂದು 5 ಟೂರ್ನಮೆಂಟ್ಸಲ್ಲೂ ಫಸ್ಟ್ ಪ್ರೈಸ್ ಬಂದಿತ್ತು ಅವನಿಗೆ.
ಹೌದು.
ಸೊ ಅದರಿಂದ ಖುಷಿ ಆಯಿತು. ಅದಾದಮೇಲೆ KIOC ಇದೆಯಲ್ಲ, ಸೊ ಅಲ್ಲಿ ಯಾರ್ದೋ ಮೂಲಕ ರೆಕಮೆಂಡ್ ಮಾಡ್ಕೊಂಡು ಅಲ್ಲೋಗಿ ಈಗ ಅವನು ಅಲ್ಲಿ ಆಡ್ತಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವಾಗ ಕ್ರಿಕೆಟರ್ ಆಗಿ ಬರ್ತಾನೋ ಗೊತ್ತಿಲ್ಲ. ಅದಕ್ಕೆ ಮುಂಚೆನೇ ನನಗೆ ಈಗ ಜೀನಿಯಸ್ ಮುತ್ತಾಗಿ ಅಮ್ಮನ ಕೃಪೆಯಿಂದ ಬಂದ್ಬಿಟ್ಟ.
ಓಕೆ. ಅದೇ ಅವನು ಹೇಳ್ತಿದ್ದ, ಅಪ್ಪ ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ ನಾನು ಹೇಳೋದಕ್ಕೆ ಅಂತ.
ಹಾಂ, ಹೌದು.
ಮಕ್ಕಳಿಗೆ ಹಿಂಗೆ ಸಪೋರ್ಟ್ ಮಾಡಿದಾಗ ಹೇಗೆ ಅನ್ಸುತ್ತೆ ಮೇಡಮ್? ಕೆಲವರು ಮನೆಗಳಲ್ಲಿ ಸಪೋರ್ಟ್ ಮಾಡಲ್ಲ, ಈಗ ಇರಲಿ ನಾವು ಹೇಳ್ದಂಗೆ ಕೇಳಬೇಕು ಅಂತ ತಂದೆ ತಾಯಿಗಳಿಗೆ ನೀವೇನು ಹೇಳ್ತೀರ?
ನನಗೆ ಸಪೋರ್ಟ್ ಮಾಡ್ತೀನಿ, ಬಟ್ ಆದರೆ ಏನು ಗೊತ್ತಾ, ಬೇರೆಯವ್ರ ಮೂಲಕ ಅವನು ಇಂಟ್ರೊಡ್ಯೂಸ್ ಆಗಿ ಒಂದು ಆ್ಯಕ್ಟ್ರ್ ಆಗಿದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನೋದಿತ್ತು. ಬಟ್ ನಾನೇ ಪ್ರೊಡ್ಯೂಸ್ ಮಾಡ್ತೀನಿ ಅನ್ನೋದು ನಂಗೆ ಗೊತ್ತಿರಲಿಲ್ಲ.
ಓಕೆ.
ಬಟ್ ಈ ಒಂದು ಕನಸು ನನಸಾಗಿರೋದು ಈಗ ನಮ್ಮ ರಾಣಿ ಅಮ್ಮನಿಂದ.
ಹಾಂ
ಅವ್ರನ್ನ ನಾನು ಪ್ರೀತಿಯಿಂದ ರಾಣಿ ಅಮ್ಮನೇ ಅಂತೀನಿ. ಅವ್ರ ಹೆಸರು ನಾಗಿಣಿ ಭರಣ, ಗೊತ್ತೇ ಇರುತ್ತೆ ಎಲ್ರಿಗೂ.
ಹಾಂ
ಇಡೀ ಇಂಡಸ್ಟ್ರಿ ಎಲ್ಲ ವರ್ಲ್ಡ್ ವೈಡ್ ಅವರ ಹೋಗಿರುವಂಥವ್ರು ನಾಗಿಣಿ ಭರಣ ಅಂತ.
ಹ್ಞೂ ಹ್ಞೂ
ಬಟ್ ನಾನು ರಾಣಿ ಅಮ್ಮನೇ ಅಂತೀನಿ. ಸೊ ಅವರು ಬಂದು ಕತೆ ಹೇಳಿದ್ರು ನನಗೆ, ನಿಂಗೆ ಇಷ್ಟನಾ ಅವನಿಗೆ cinema ಮಾಡೋಕ್ಕೆ ಅಂತ.
okay
ಹ್ಞೂ ಅಮ್ಮ ಅಂದೆ. ಮತ್ತೆ ಬಾಪಾಗೆ ಜಾಯಿನ್ ಮಾಡಿಸು ಅವನ್ನ ಅಂತಂದರು. ಯಾಕಂದರೆ ಕಟ್ಟಾಗೋಗಿದೆ, ಇನ್ನು ಅವ್ನು ಆ್ಯಕ್ಟ್ ಮಾಡ್ತಾನೋ ಇಲ್ವೋ ನನಗೆ ಗೊತ್ತಿಲ್ಲ. ಒಂದು 4-5 ಇಯರ್ಸ್ ಆಯಿತು ಅವ್ನ ಟ್ಯಾಲೆಂಟ್ ಮತ್ತೆ ಮರ್ತೇ ಬಿಟ್ಟಿದ್ದೀವಿ ನಾವು ಪೂರ್ತಿ.
okay
ಇಂಥ ಟೈಮಲ್ಲಿ ಅವ್ನು ಏನು ಮಾಡ್ತಾನೆ ಗೊತ್ತಿಲ್ಲ ಅಂದಾಗ ಅಮ್ಮ ಬಾಪ ಅಲ್ಲಿ ಅವನ್ನ ಮತ್ತೆ ಅಡ್ಮಿಷನ್ ಮಾಡಿಕೊಂಡ್ರು.
okay
2 workshop ಅಷ್ಟರಲ್ಲೇ ಭರಣ ಸರ್ ಹೇಳಿದ್ರಂತೆ, ಇಲ್ಲ ಅವನಿಗೆ ಟ್ಯಾಲೆಂಟ್ ಇದೆ, ವೇಸ್ಟ್ ಮಾಡಬೇಡ ಅಂತ ಹೇಳು, ಅವಳಿಗೆ ಏನೋ ಒಂದು cinema ಮಾಡಂಗಿರಿ ಈಗಲೇ ಮಾಡಬೇಡ ಕೇಳು ಅಂತ ಹೇಳಿದರು.
okay
ಸರಿ, ನನಗೂ ಇಷ್ಟ ಆಯ್ತಲ್ಲ, ಅಮ್ಮ ಕೇಳ್ಕೊಂಡೋಗಿದ್ರು. ಸರಿ ಅಂದ್ಬಿಟ್ಟು ಒಂದು ಒಳ್ಳೆ ಕತೆ ಬೇಕು ಅಂತ ಹೇಳಿ ಚಿನ್ನಾರಿ ಮುತ್ತ 2 ಮಾಡೋಣ ಅಂತ ಇತ್ತು ಆ್ಯಕ್ಚುಲಿ.
okay
ಚಿನ್ನಾರಿ ಮುತ್ತ 2 ಮಾಡ್ಬೇಕಂದ್ರೆ ಅದ್ರ ಕತೆ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಿ, ಕಮರ್ಷಿಯಲಿ ಅಂತ ಇಟ್ಕೊಟ್ಟಿರುವಂಥ cinema.
ಹೌದು. ಕರೆಕ್ಟ್.
ಸೊ ಅದು ಒಂದು ಸೀಕ್ವೆಲಲ್ಲಿ ಹೋಗಬೇಕು ಅಂದಾಗ ಅಲ್ಲಿ ಏನಾಗ್ತಿದೆ, ಅದು ಕತೆ ಮ್ಯಾಚ್ ಆಗಬೇಕು, ಅದು ಇದು ಒಂದೇ ಅಣ್ಣ ತಮ್ಮ ಅನ್ನೋ ಥರ ಆದರೂ ಇರ್ಬೇಕು ಅಟ್ಲೀಸ್ಟು.
ಓಕೆ. ಓಕೆ.
ಬಟ್ ಅಲ್ಲಿ ನಮ್ಗೆ ಆ ಥರ ಕಂಟೆಂಟ್ ಸಿಗಲೇ ಇಲ್ಲ. ಆಮೇಲೆ ನಾನು ಒಂದು ತಿಂಗಳು ಸುಮ್ಮನೆ ಆಗ್ಬಿಟ್ಟಿದ್ದೆ, ಅಮ್ಮ ಯಾಕೋ ಅದು ನೀವು ಇದು ಒಂದು ಹೆಜ್ಜೆ ಹೋದ್ರೇ ಏನೂ ಸಕ್ಸಸ್ ಕಾಣ್ತಾ ಇಲ್ಲ, ನಾವು ಬಿಟ್ಬಿಡೋಣ ಬಿಡಿಮ್ಮ, ಒಂದು ಕತೆನೂ ಸಿಗ್ತಾ ಇಲ್ಲ ನಮಗೆ ಅಂದೆ. ನಾನು 1 ಮಂತು ಏನೂ ಫೋನು ಮಾಡೋಕ್ಕೆ ಹೋಗಿರಲಿಲ್ಲ ಅವ್ರಿಗೆ. ಆಮೇಲೆ ಅವರೇ ಇದ್ದಕ್ಕಿದ್ದಂಗೆ ಒಂದ್ಸರಿ ಕಾಲ್ ಮಾಡಿಬಿಟ್ಟು, ಅಯ್ಯೋ ಒಂದು ಫ್ರೀ ಇದ್ದೀನಿ ತಾಯಿ ಬರ್ತೀನಿ ಅಂದರು. ಅಮ್ಮ ನಾನು ಅಂಗಡೀಲಿ ಬ್ಯುಸಿ ಇವತ್ತು ಅಂದೆ. ಇಲ್ಲ ಅಲ್ಲಿಗೆ ಬಂದ್ಬಿಡ್ತೀನಿ 5 ನಿಮಿಷ ಅಂದರು. ಅಮ್ಮ 5 ನಿಮಿಷದಲ್ಲಿ ಆಟೋ ಅಲ್ಲಿ ಬರೋಕ್ಕಾಗಲ್ಲ, ನೀವು ಡ್ರೈವರ್ ಬೇರೆ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಇಲ್ಲ ಆಟೋ ಹತ್ತು ಬರ್ತೀನಿ ಅಂದರು.
ಹ್ಞೂ.
ಸರಿ ಬನ್ನಿ ಅಂದೆ. ಪಾಪ ಅಂಗಡೀಲೇ ನಮ್ಮ ಕ್ರೌಡ್, ಹ್ಯೂಜ್ ಕ್ರೌಡ್ ಗೊತ್ತೇ ಇರುತ್ತೆ ನಿಮಗೆ, ಅಂಥ ಕ್ರೌಡ್ ಮಧ್ಯದಲ್ಲಿ ಕೂತ್ಕೊಂಡು ಕತೆ ಹೇಳಿದ್ರು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ತುಂಬ ಇಷ್ಟ ಆಯಿತು ನನಗೆ ಕತೆ ಅಂತೂ. ಆದರೆ ಬಜೆಟ್ ನೋಡಿದ್ರೆ ಅದು ನಮ್ಮ ಮಾಡೋಕ್ಕಾಗದಿರೋ ಥರ ಇತ್ತು.
ಓಕೆ ಓಕೆ.
ಆಮೇಲೆ ಅಮ್ಮನಿಗೆ ಹೇಳಿದೆ, ಅಮ್ಮ ಬಜೆಟ್ ಇಷ್ಟೊಂದಿದೆಯಲ್ಲಮ್ಮ ಹೆಂಗಮ್ಮ ಮಾಡೋದು ಅಂತ. ಇಲ್ಲ ಭರಣ ಅಂದರೆ ಗೊತ್ತಲ್ಲಮ್ಮ ಅಷ್ಟು ಬೇಕೇ ಬೇಕು ಅಂತ ಅಂದರು.
ಓಕೆ.
ಇಲ್ಲ ಬೇರೆಯವ್ರ ಕೈಲಿ ಮಾಡಿಸ್ಬಿಡ್ತೀನಿ, ನೀನು ಏನಾದ್ರು ಇಷ್ಟು ಬಜೆಟ್ ಅರೇಂಜ್ ಮಾಡ್ತೀಯಾ ಅಂದರು. ಬೇರೆಯವ್ರ ಕೈಲಿ ಯಾಕಮ್ಮ ಮಾಡ್ಸೋಕ್ಕೆ, ಮತ್ತೆ ಬೇಡ ನೀವೇ ಮಾಡಿ ಹಂಗಾದ್ರೆ, ನೀವೇ ಇಷ್ಟು ಚೆನ್ನಾಗಿ ಪಿಕ್ಚರ್ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರಂದರೆ ಅಷ್ಟು ಚೆನ್ನಾಗಿ ಪಿಕ್ಚರ್ ಹೇಳಿದ್ರು ನನಗೆ.
ನಾವೇ ಮಾಡೋಣ. Okay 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 okay
ನೀವೇ ಹೇಳ್ತಿದ್ದೀರಾ, ನೀವು ಪಿಕ್ಚರ್ ಮಾಡಿ ತೋರ್ಸಂಗೆ ಹೇಳ್ಬಿಟ್ಟಿದ್ದೀರಾ, ನೀವೇ ಮಾಡಿ Direction.
okay.
ಯಾಕಂದ್ರೆ ನಾನು ಫಸ್ಟು ಡೆಬ್ಯೂ ಪ್ರೊಡ್ಯೂಸರ್ ನಾನು ಆಗ್ತಿದ್ದೀನಿ ಅಂದಾಗ ನೀವು ಯಾಕೆ ನನ್ನ ಮೂಲಕ ಡೆಬ್ಯೂ ನನ್ನ cinema ಮಾಡಿಕೊಟ್ಬಿಟ್ಟು ಡೆಬ್ಯೂ ಡೈರೆಕ್ಟರ್ ಆಗಬಾರ್ದು ಅಂತೇಳಿ ಮಾಡಿಸಿದ cinema ಇದು.
Correct. Okay okay. ಈ ಕ್ಯಾಸ್ಟಿಂಗಲ್ಲಿ ವೈಸ್ ಬಂದರೆ ಈ ಗಿರ್ಜಮ್ಮ ಆಗಿರಲಿ, ವಿಜಯ ರಾಘವೇಂದ್ರ ಸರ್ ಆಗಲಿ, ಹೇಗೆ ಆಯ್ಕೆ ಆದರು?
ಓ, ಇದೆಲ್ಲ ನಂದೇನೂ ಇಲ್ಲ, ಎಲ್ಲ ಅಮ್ಮನಿಗೆ ಬಿಟ್ಟಿದ್ದು. ಯಾಕಂದರೆ ಫಸ್ಟೇ ಅಮ್ಮ ವಾರ್ನ್ ಮಾಡ್ದಂಗೆ ಮಾಡಿಬಿಟ್ಟಿದ್ರು ನನಗೆ, ನೀವೇ ಡೈರೆಕ್ಟರ್ ಮಾಡಿ ಅಂತ. ನಾನು ಯಾವಾಗ ಪ್ರೆಷರ್ ಮಾಡಿದೆ ಅವ್ರಿಗೆ, ಅವ್ರು ಹೇಳಿದರು ನೀನು ಯಾವುದೇ ಕಾರಣಕ್ಕೂ ಪನ್ನಗನ್ ಕೇಳು, ಭರಣಾನ್ ಕೇಳು, ಏನು ಹೇಳ್ಕೊಡ್ದೆ. ಯಾಕಂದ್ರೆ ನಾನು ಭರಣನೇ ನಾನು ಎಡಿಟಿಂಗ್ ರೂಮ್ ತನಕನೂ ಹೋಗಿ ಎಲ್ಲ ಆದಮೇಲೆ ನಾನು ತೋರಿಸೋದು, ನಾನು ನಿನಗೂ ಅಷ್ಟೇ 5.1 ಆದಮೇಲೆ ತೋರಿಸ್ತೀನಿ ಅಂದಿದ್ರು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ ಅಂದಿದ್ದೆ ನಾನು ಅದಕ್ಕೆ. ಮತ್ತು ಎಲ್ಲ ಕ್ಯಾಸ್ಟಿಂಗು ಪ್ರತಿಯೊಂದು ಅದ್ರಲ್ಲಿ ಏನಿದೆ ಇಂಚಿಂಚು ಕೂಡ ಅಮ್ಮನಿಂದ ಆಗಿರೋದು.
ಓಕೆ.
ಹ್ಞೂ
ಈ cinema ಬಂದು ಈಗ ಮಕ್ಕಳ cinema ಅನ್ನೋದು ತುಂಬ ಕಡಿಮೆ ಆಗ್ಬಿಡುತ್ತೆ.
ಹೌದು.
ಏನಿದ್ರು ರಾಮ್ ಕಾಮ್ ಬರುತ್ತೆ, ಆ್ಯಕ್ಷನ್ ಸಿನಿಮಾಗಳು ಬರುತ್ತೆ.
ಹ್ಞೂ
ಮಕ್ಕಳ cinema ಕಡಿಮೆ ಬಂದಾಗ ಈ cinema ಏನು ತೋರಿಸ್ಕೊಡ್ತಾ ಜನಗಳಿಗೆ?
ಅಲ್ಲ, ಆ್ಯಕ್ಚುಲಿ ನನ್ನ ಮಗ ಆ್ಯಕ್ಟ್ ಮಾಡಿದ್ದಾನೆ. ನನ್ನ ಮಗನೇ ಏನು ಹೇಳ್ದ ಗೊತ್ತಾ, ಏನಮ್ಮ ಇಷ್ಟು ಸಿಂಪಲ್ cinema ಮಾಡಿದ್ದು, ಹೆಂಗಿದೆ ಸಿನಿಮಾಗಳೆಲ್ಲ ಅಂತ ಹೇಳ್ತಾನೆ.
Okay
ಇಲ್ಲೋ ಮಕ್ಕಳು cinema ಅಂದರೆ ಹಿಂಗೆ ಮಗನೇ ಮಾಡಬೇಕು, ಯಾಕಂದ್ರೆ ನೋಡಿ ಅಷ್ಟು ಅಪ್ಗ್ರೇಡ್ ಆಗಿದ್ದಾರೆ, ಅರ್ಥ ಆಗ್ತಿದ್ಯಾ ಅವನಿಗೆ ಯಾವ ಥರ ರೇಂಜಲ್ಲಿ ಇದ್ದಾನೆ ಹೇಳಿ.
okay. ಹೌದು. ಕರೆಕ್ಟ್.
ಆ ಕತೆ ಹೆಂಗೆ ಕಂಟೆಂಟ್ ಅವ್ರಿಗೆ ಮಾಸ್ ಬೇಕೋ ಅಥವಾ ಗ್ಲ್ಯಾಮರ್ ಬೇಕೋ ಈ ಥರ ಇದೆ. ಈಗ ನಾವು ಮಾಡಿರೋದು ಮಕ್ಳ cinema, ಮಕ್ಳ cinema ಜನ ಹೆಂಗೆ ತೊಗೊಳ್ತಾರೋ ಏನೋ ಅಂತ ನಮಗೆ ಗೊತ್ತಿಲ್ಲ.
ಓಕೆ. ಕರೆಕ್ಟ್.
ಬಟ್ ಆದರೆ ಮೆಸೇಜ್ ಓರಿಯೆಂಟೆಡ್ ಆಗಿ ಮಾಡಿದ್ದೀವಿ. ಸೊ ಇದು ಮಕ್ಳಿಗೆ ತಲುಪಬೇಕು ಆದಷ್ಟು.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ಮಕ್ಳ ಮನಸ್ಥಿತಿ ಹೇಗಿದೆ ಅಂದರೆ ಇವಾಗ ಎಲ್ಲ ಫಾಸ್ಟಾಗಿ ಅವ್ರಿಗೆ ಏನೋ ಗೂಗಲ್ ನೋಡ್ತಾರೋ, TV media ಮುಂದೆ ಇದೆ, ಯಾವುದೇ ಒಂದು ರಿಯಾಲಿಟಿ ಶೋಸ್ ಆಗಲಿ ತುಂಬ ಏನೋ ಅಪ್ಡೇಟ್ ಆಗ್ತಾ ಇದ್ದಾರೆ ಅಂದರೆ ಯಾವ ಥರ ಅಂದರೆ ನಾವು ಏನು ಬೇಕಾದ್ರೂ ಮಾಡ್ತೀವಿ ಅಂತ.
ಹೌದು.
ಮುಂಚೆ ಕಾಲದಲ್ಲಿ ಕಲಾವಿದರಾಗೋದು ಅಥವಾ ಮುಂದಕ್ಕೆ ಬರೋದು ಸ್ಪೋರ್ಟ್ಸಲ್ಲೋ ಯಾವುದ್ರಲ್ಲೋ ತುಂಬ ಹಿಂದೇಟಾಗ್ತಿದ್ರೇನೋ. ಬಟ್ ಈಗ ಒಂದೊಂದು ಪ್ರತಿ ಪ್ರತಿ ಮನೇಲೂ ಮಕ್ಕಳು ಅಷ್ಟು ಟ್ಯಾಲೆಂಟ್ ಆಗಿರ್ತಾರೆ, ಅಷ್ಟು ಟ್ಯಾಲೆಂಟೆಡು ಆ್ಯಂಡ್ ಆ್ಯಕ್ಟಿವ್ ಬೋತ್ ಎರಡೂ ಇರ್ತಾರೆ ಅಲ್ವಾ?
ಓಕೆ.
ನೋಡಿರ್ತೀರಿ, ಗಮನಿಸಿರ್ತೀರಿ, ಹಂಗಿದೆ.
ಹೌದು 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 ಹೌದು
ಅದಕ್ಕೆ ಕಾರಣ media, ಮೇಯ್ನ್ ಮೀಡಿಯಾಯಿಂದ ನೋಡ್ತಾ ನೋಡ್ತಾ ಇವರು ಇನ್ಸ್ಪೈರ್ ಆಗ್ತಿದ್ದಾರೆ, ಅದು ಒಳ್ಳೆ ವಿಷಯನೇ.
ಓಕೆ. ಹೌದು.
ಆದರೆ ಏನಂದರೆ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳೋದನ್ನ, ಎಮೋಷ್ನಲಿ ಒಂದು ಕನೆಕ್ಟ್ ಆಗೋದನ್ನ ಬಿಟ್ಬಿಡ್ತಿದ್ದಾರೆ.
ಓಕೆ ಓಕೆ ಮೇಡಮ್, ಮುಂದಿನ ದಿನಗಳಲ್ಲಿ ಮಗಂಗೆ ಏನಾರ ದೊಡ್ಡ ಮಟ್ಟಕ್ಕೆ ಏನಾರು ಇಂಟ್ರಡ್ಯೂಸ್ ಮಾಡೋದೇನಾರು?
ಅದೊಂದು ಪ್ರಾಬ್ಲಮ್ ಆಗ್ತಿದೆ ಆ್ಯಕ್ಚುಲಿ. ಇಲ್ಲ, ಅಮ್ಮನ ಆಶೀರ್ವಾದ ಇರಬೇಕಲ್ಲ, ಜನಗಳ ಆಶೀರ್ವಾದ, ಅಮ್ಮನ ಆಶೀರ್ವಾದ ಇದ್ದರೆ ಖಂಡಿತ ನನಗೊಂದು ಅದೃಷ್ಟ ಅನ್ನೋದಿದ್ರೆ ಮುಂದಕ್ಕೆ ಆಗ್ಬೋದು, ಗೊತ್ತಿಲ್ಲ.
ಓಕೆ.
ನಾನು ಇದಕ್ಕೆ ನಿಂತ ನೀರು ಅಂತ ನಾನು ಇರೋಕ್ಕೆ ಇಷ್ಟಪಡಲ್ಲ.
ಹ್ಞೂ ಹ್ಞೂ.
ಬಟ್ ಆದರೆ ಏನೋ ನಮಗೆ ಟೈಮ್ ಹೆಂಗಿರುತ್ತೋ ಗೊತ್ತಿಲ್ವಲ್ಲ, ಟೈಮು ಅದೃಷ್ಟ ಎಲ್ಲ ನೋಡಿಕೊಂಡು ಸಂದರ್ಭ ಬಂದರೆ, ಅವಕಾಶ ಸಿಕ್ಕಿದ್ರೆ ಮಾಡಿಬಿಡೋದಷ್ಟೆ.
Done done. Madam, ಇದೇ ಆಗಸ್ಟ್ 9ಕ್ಕೆ cinema ರಿಲೀಸ್ ಆಗ್ತದೆ, ವೀಕ್ಷಕರಿಗೆ ಏನಂತ ಹೇಳಿ?
ಆಗಸ್ಟ್ 9ಕ್ಕೆ ಅದು ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತು, ಸ್ಟಾರ್ ಸಿನಿಮಾಗಳು ಬರ್ತಿದೆ ಅಂತ. ಸ್ಟಾರ್ cinema ಮಧ್ಯೆ ನಾವು ದೊಡ್ಡ ಕಾಂಪಿಟೇಟರ್ ಅಲ್ಲ, ಆದರೆ ಮಕ್ಕಳಿಗೋಸ್ಕರ cinema ಮಾಡಿ ನಾವು ಏನೋ ಒಂದು ಪ್ರಾಜೆಕ್ಟ್ನ ಬರೀ OTTಗೆ ಬಿಟ್ಬಿಟ್ಟು ಯಾವುದೋ ಮಾಲ್ಗಳಲ್ಲಿ ಒಂದಷ್ಟು ಅಥವಾ ಒಂದು ಥಿಯೇಟ್ರಲ್ಲಿ ಬಿಟ್ಟು ಇದೆಲ್ಲ ಮಾಡೋದಕ್ಕಿಂತ ನಮ್ಗೆ ಅನ್ಸಿದ್ದು ಏನಂದರೆ, ಎಲ್ಲ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ನಾವು ಖಂಡಿತ ಈ cinema ತೋರಿಸ್ಲೇಬೇಕು, ಅದು ಉಚಿತವಾಗಿ ತೋರಿಸ್ಬೇಕು ಅನ್ನೋದು ನಾವು ಪೂರ್ತಿಯಾಗಿ ನಾವು ಪ್ಲ್ಯಾನ್ ಅನ್ನೋದಕ್ಕಿಂತ ಡಿಸೈಡ್ ಮಾಡಿಬಿಟ್ಟಿದ್ದೀವಿ ಆ್ಯಕ್ಚುಲಿ.
ಹೌದು. Done. Okay
ಆ ಡಿಸಿಷನ್ಗೆ ಏನಂದರೆ ಇವಾಗ ಗೌರ್ಮೆಂಟ್ ಅಫಿಷಿಯಲಿಂದ ನಮಗೆ ಒಂದು ಪರ್ಮಿಷನ್ ಬೇಕು ಅಲ್ವಾ? ನಾವು ಸುಮ್ಮನೆ ಸರ್ಕಾರಿ ಶಾಲೆ ಕಾನ್ಸೆಪ್ಟ್ ಓಕೆ, ನಮಗೆ ಇಷ್ಟ ಆಗುತ್ತೆ ಎಲ್ರಿಗೂ, ಇಲ್ಲ ಫ್ರೀಯಾಗಿ ತೋರಿಸ್ತಿದ್ದಾರೆ ಮಕ್ಕಳಿಗೆ ಅಂತ. ಬಟ್ ಆದರೆ ಆಫೀಸರ್ಸ್ಗಳು ಒಪ್ಪಿ ಅದನ್ನು ಸಿನಿಮಾನ ಒಪ್ಪಿ ಅವ್ರನ್ನ ಪರ್ಮಿಷನ್ ಕೊಟ್ಟರೆ ನಾವು ಅದನ್ನು ಮಕ್ಕಳಿಗೆ ಫ್ರೀಯಾಗಿ ತೋರಿಸ್ಬೇಕು, ಅದು ಸರ್ಕಾರಿ ಶಾಲಾ ಮಕ್ಕಳುಗಳಿಗೆ.
okay
ಮತ್ತು ಎಲ್ಲ ನಮ್ಮ ಸ್ಕೂಲ್ ಮಕ್ಕಳುಗಳು ನೋಡಲೇಬೇಕು. ಪ್ರತಿ ಥಿಯೇಟ್ರ್ಗಳಲ್ಲೂ ಒಂದೊಂದು ಶೋ ಆದ್ರೂ ಅಟ್ಲೀಸ್ಟು ನಾವು ಮಾರ್ನಿಂಗ್ 9 AMಗೆ ಇವಾಗ ಕೊಟ್ಟಿದ್ದಾರೆ.
okay
actually ಫಸ್ಟೆಲ್ಲ ನಮಗೆ ಥಿಯೇಟ್ರ್ ಸಿಕ್ಕಿರಲಿಲ್ಲ.
okay
ಹೇಳಬೇಕು ಅಂದರೆ ನಿಮಗೆ ಇವತ್ತಿನ ತನಕ, ಇವತ್ತೇ ನಾನು ಹೇಳ್ತಾ ಇದ್ದೀನಲ್ಲ, ಇವತ್ತೇ ನಮಗೆ ಖುಷಿಯಾಗಿದ್ದು ಸದ್ಯ ಥಿಯೇಟ್ರ್ ಸಿಕ್ತಪ್ಪ ಅನ್ನೋದು.
okay
ಯಾಕಂದರೆ ಓನರ್ ಒಳ್ಳೆಯವರಿದ್ದಾರೆ, Manager ಒಳ್ಳೆಯವರಿದ್ದಾರೆ ಥಿಯೇಟ್ರಲ್ಲಿ.
okay. Correct correct
but ಏನಾಗುತ್ತೆ ಅಂದರೆ ಅವ್ರಿಗೆ ದುಡಿಮೆ ಬೇಕಲ್ಲ.
correct.
ಈಗ ಏನಾಗ್ತಿದೆ, ಥಿಯೇಟ್ರುಗಳೇ ಇಲ್ಲ, ಎಲ್ಲ ಕಡೆ ಮುಚ್ಚೋಗ್ತಿದ್ದಾವೆ.
ಹೌದು.
ಇಂಥ ಟೈಮಲ್ಲಿ ಪಾಪ ಅಷ್ಟು ಅಲ್ಲೋ ಇಲ್ಲೋ ಅನ್ನೊಂದು ಥಿಯೇಟ್ರನ್ನ ಉಳ್ಸ್ಕೊಂಡು ಅವ್ರು ಹೋಗ್ತಿರುವಾಗ ಅವ್ರು ಇಂಥ ಸ್ಟಾರ್ cinema ಬಂದಾಗಲೇ ಅವ್ರು ದುಡ್ಕೋಬೇಕು.
ಕರೆಕ್ಟ್. ಹೌದು.
ಈ ಟೈಮಲ್ಲಿ ನಾವು ಹೋಗ್ಬಿಟ್ಟು ನಂದು ಸಣ್ಣ ಸಿನಿಮಾನೇ ಇರ್ಬೋದು, ಆದರೆ ದೊಡ್ಡ ಮಟ್ಟದಲ್ಲಿ ಮಕ್ಕಳಿಗೆ ರೀಚ್ ಆಗಬೇಕು ಅನ್ನೋದು ಇಷ್ಟ ಇದೆ.
Okay
so ಎಲ್ಲರೂ ಬಂದು ದಯವಿಟ್ಟು ಆಗಸ್ಟ್ 9th cinema release ಆಗ್ತಿದೆ.
okay
9 ಗಂಟೆ ಶೋ ಎಲ್ಲ ಕಡೆನೂ ನಾವು ಫಿಕ್ಸ್ ಮಾಡಿಕೊಡ್ತಾ ಇದೀವಿ. ಯಾಕಂದರೆ ಸ್ಕೂಲ್ ಮಕ್ಕಳು ಬರಲೇಬೇಕು ಅನ್ನೋ ಕಾರಣಕ್ಕೆ.
okay
ಇನ್ನು ಮಾಲ್ಗಳಲ್ಲಂತೂ ಅದು ಟೈಮಿಂಗಲ್ಲಿ ನಿಮಗೆ ಬುಕ್ ಮೈ ಶೋಲಿ ಸಿಕ್ಬಿಡತ್ತೆ.
okay.
So ಆ ಟೈಮಲ್ಲಿ ದಯವಿಟ್ಟು ಸಿನಿಮಾನ ನೋಡಿ ಪ್ರೋತ್ಸಾಹ ಮಾಡಿ. ನೆಕ್ಸ್ಟ್ ಇವತ್ತು ಮಕ್ಕಳ cinema ಮಾಡಿದ್ದೀನಿ, ನೆಕ್ಸ್ಟು ಒಂದು ಕಮರ್ಷಿಯಲ್ ಒಳ್ಳೆ cinema, ಒಳ್ಳೆ ಕಂಟೆಂಟ್ ಇಟ್ಕೊಂಡು ನಿಮ್ಮ ಮುಂದೆ ಎಲ್ಲ ಬರೋ ಅಂತ ಆಶೀರ್ವಾದ ಮಾಡಿ ನನಗೆ.
Thank you, thank you.
Okay.
ನೋಡೋದಲ್ಲ, ಇದೇ ಆಗಸ್ಟ್ 9ಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಜೀನಿಯಸ್ ಮುತ್ತ cinema ರಿಲೀಸ್ ಆಗ್ತಿದೆ. ಎಲ್ಲರೂ ಬಂದು ನೋಡ್ಬೇಕಂತ ಕೇಳ್ಕೊತೀನಿ. Thank you.